ಅವಾಗಿನ ಯುಗದಲ್ಲಿ ಬದುಕಿರೋರ್ಗೆ ಇದನ್ನ ನೆನಪು ಮಾಡ್ಕೊಡ್ತೀನಿ. ಕಿಶನ್ನ ಹಿಡಿಯೋದು ಕಷ್ಟ ಆಗಿತ್ತು ನಮಗೆ. ನಾನು ಅವಾಗ ಬಿಗ್ FM 92.7 ಅಲ್ಲಿದ್ದೆ. ಆ್ಯಂಡ್ ಕಿಶನ್ ಇಂಟರ್ವ್ಯೂ ಮಾಡಬೇಕಾಗಿತ್ತು. ಫೋನ್ ಹಚ್ಚಿ, ಅಫ್ಕೋರ್ಸ್ ಎಲ್ಲರೂ ಎಲ್ಲ ಮಾಧ್ಯಮದವರು ಕೇಳ್ತಾ ಇದ್ರು. ಈಗಿನಷ್ಟು ದೊಡ್ಡ ಭರಾಟೆ ಇರಲಿಲ್ಲ, ಬಟ್ ಸ್ಟಿಲ್ ಇತ್ತಲ್ಲ ಎಲ್ಲರೂ ಕೂಡ. ಆ್ಯಂಡ್ ಫೈನಲಿ ಒನ್ ಡೇ ಕಿಶನ್ ನಮ್ಮ ಸ್ಟುಡಿಯೋ ಕರ್ಸಿದ್ವಿ. ಒಬ್ಬ ಪುಟ್ಟ ಬಾಲಕ ನ್ಯಾಷನಲ್ ಅವಾರ್ಡ್ ತಗೊಂಡು ನಮ್ಮ ಸ್ಟುಡಿಯೋಗೆ ಬಂದಾಗ ನಾವೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಅದನ್ನ ಲೈವ್ ಮಾಡಿ ಇಡೀ ಜನರಿಗೆ ಆಡಿಯೋ ಕೇಳಿಸಿದ್ದು. I still remember Koramangala office.
ಹೌದು.
Hope you remember.
S, ಖಂಡಿತ. I can't forget that. In fact ಎಷ್ಟೊಂದು ಜನ ಕಾಲ್ ಮಾಡಿದ್ರು ಸಿನಿಮಾದವರು.
ಓ ಹೌದಾ?
ಹೌದು.
ಓಕೆ, do remember ಯಾರು ಫೋನ್ ಮಾಡಿದ್ರು ಅಂತ ನೆನಪಿದ್ಯಾ?
ಇಲ್ಲ, ಯಾರು ಅಂತ ಇಲ್ಲ.
ಇಲ್ಲ, ಬಟ್ ವಿಶ್ ಮಾಡ್ತಿದ್ರು.
ವಿಶ್ ಮಾಡಿದ್ರು, ಮೀಡಿಯಾಯಿಂದ ವಿಶಸ್ ಬಂತು, ವಿಶಸ್ ಜೊತೆ ಬೈಟ್ಸು, ಇಂಟರ್ವ್ಯೂಸು ಎಲ್ಲನೂ.
ಹೌದು.
So it was all very nice. ಅದಾದಮೇಲೆ ಇನ್ಫ್ಯಾಕ್ಟ್ ಸ್ಟೇಜ್ ಮೇಲೆ ಒಂಚೂರು ಕನ್ಫ್ಯೂಸ್ ಆದರು ಪ್ರೆಸಿಡೆಂಟ್ ಅವರು, ಯಾಕೆ ಚಿಕ್ಕ ಹುಡುಗ ಬಂದಿದ್ದಾನೆ director, best director children's film ಅವಾರ್ಡ್ನ ತಗೊಳ್ಳೋದಕ್ಕೆ ಅಂತ.
ಏನು? ಹಾ,
So then they had to like tell, ಇಲ್ಲ, is the director ಅಂತ.
ಓ my goodness, ಭಾರತದ ರಾಷ್ಟ್ರಪತಿಗಳನ್ನ ಒಂದು ಕ್ಷಣ ಕನ್ಫ್ಯೂಸ್ ಮಾಡಿದವರು ಇವರು.
I mean, something like that stage ಮೇಲೆ ನಡೀತು. ಯಾಕೆಂದರೆ ತುಂಬ ಜನ ಬಂದು ಅದ್ರ ಬಗ್ಗೆ ಆಮೇಲೆ ನನಗೆ ಹೇಳ್ತಾ ಇದ್ರು. ಲೈಕ್ ಓಕೆ, ಅದೆಲ್ಲ ನನಗೆ ಅದೇ ಹೇಳ್ತಾ ಇದ್ನಲ್ಲ, ಆ ವಯಸ್ಸಿನಲ್ಲಿ ಅದೆಲ್ಲ ಜಾಸ್ತಿ ಗೊತ್ತಾಗ್ತಾ ಇರಲಿಲ್ಲ. I used to be happy and then ಇನ್ನೂ ಏನಾದ್ರು ಚೆನ್ನಾಗಿ ಮಾಡಬೇಕು, ಅದನ್ನೇ ನಾನು ಬಯಸ್ತಾ ಇದ್ದೆ ಆ್ಯಂಡ್ ಮಾಡ್ತಾ ಇದ್ದೆ.
ಬಟ್ ಏನಂದ್ರು ರಾಷ್ಟ್ರಪತಿಗಳು, ಏನಂದ್ರು ಅವಾಗ? Because ಅವ್ರಿಗೂ ಸರ್ಪ್ರೈಸ್ ಅಲ್ಲ ಅದು.
I think ಅವರು ಕಂಗ್ರ್ಯಾಚುಲೇಟ್ ಮಾಡಿದ್ರು ನನ್ನ. ಸೊ ನೀವು ಮಾಡಿದ್ದೀರಾ, ನೀವು ಡೈರೆಕ್ಟೆಡ್ ಅಂತ ಏನೋ ಕೇಳೋರು. ಸೆಡ್ ಎಸ್ ಮ್ಯಾಮ್ ಅಂತ. I think ಕಾಲಿಗೆ ಬೀಳಂಗಿಲ್ಲ ಅಂತ ಹೇಳಿದರು ಅನ್ಸುತ್ತೆ.
ಓಕೆ
ಆದ್ರೂ ನಾನು ಅವ್ರಿಗೆ ಬಿದ್ದನೇನೋ ಆಶೀರ್ವಾದ ತಗೊಳ್ಳೋದಕ್ಕೆ. ಆ ಬ್ರೀಫಿಂಗ್ ಇರುತ್ತೆ, like there'll be a rehearsal before the national awards.
ಓಕೆ, ಸೊ ಸ್ವಲ್ಪ ಹೌದು, ಹೆಂಗ್ ನಿಂತ್ಕೋಬೇಕು, ಹೆಂಗ್ ಹೋಗ್ಬೇಕು.
ಅಲ್ಲ, ಎಲ್ಲರದು ಹೆಸರುಗಳನ್ನ ಕರೀತಾರೆ.
ಹ್ಮ್
ಇವಾಗ ನಾರ್ಮಲ್ ಅವಾರ್ಡ್ ಫಂಕ್ಷನ್ನಲ್ಲಿ ರ್ಯಾಂಡಮ್ ಆಗಿ ಅನೌನ್ಸ್ ಮಾಡ್ದಂಗಲ್ಲ.
ಹ್ಮ್
ಸೊ ಎಲ್ಲ ವಿನ್ನರ್ಸ್ ಅನೌನ್ಸ್ ಆಗಿರ್ತಾರೆ ಅಲ್ವಾ ಮೊದಲೇ.
ಹ್ಮ್
So all of us have to go and ಯಾವ ಆರ್ಡ್ರ್ನಲ್ಲಿ ಹೋಗ್ತೀವಿ, ನಿಮ್ಮ ಮುಂಚೆ ಯಾವ್ದು ಬರುತ್ತೆ, ಸೊ ನೀವು ಈ ಕಡೆನೇ ಕೂರಬೇಕು, ಎಲ್ಲನೂ ರಿಹರ್ಸ್ ಆಗಿರುತ್ತೆ, ಸೀಮ್ಲೆಸ್ ಆಗಿ ನಡಿಬೇಕು ಅಂತ. ವಾಸ್ ನೈಸ್ ಆಗಿದ್ರು.
ಬಟ್ ಹೇಳಿ ನಮಗೆ, ವರ್ಷದಲ್ಲಿ 365 ದಿನದಲ್ಲಿ ಎಷ್ಟು ದಿನ ಸ್ಕೂಲ್ಗೆ ಹೋಗ್ತಿದ್ರಿ?
ಮೇ ಬಿ 1.5 ತಿಂಗಳು.
ಹಾರ್ಡ್ಲಿ.
ಯಾ, ಹಾರ್ಡ್ಲಿ.
ಅಂದ್ರೆ 365 ದಿನದಲ್ಲಿ ಒಂದ್ 40ರಿಂದ 45 ದಿನ ಸ್ಕೂಲು.
40 ದಿನ, 40.
ಓ, ನಿಮ್ ಸ್ಕೂಲವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಬಿಗ್ ಟೈಮ್.
ತುಂಬ ಸಪೋರ್ಟ್ ಮಾಡಿದ್ದಾರೆ ಖಂಡಿತವಾಗ್ಲೂ, ಅದ್ರ ಬಗ್ಗೆ ಇಲ್ಲ ಅಂತ ಹೇಳಲ್ಲ. ಆ್ಯಂಡ್ ಕೆಲವು ಫ್ರೆಂಡ್ಸ್ ಕೂಡ ಅವ್ರ ನೋಟ್ಸ್ ಎಲ್ಲ ಇಸ್ಕೊತಾ ಇದ್ದೆ. ಅವ್ರ ಮನೆಗೆ ಹೋಗಿ used to collect home works ಎಲ್ಲನೂ to stay up to date. Exams ಅಥವಾ ಟೆಸ್ಟ್ಸ್ ಎಲ್ಲ ಹತ್ರ ಬಂದರೆ ಅವ್ರಿಗೆ ವಾಪಸ್ ಕೊಡ್ತಾ ಇರಲಿಲ್ಲ ಆನ್ ಟೈಮು. ಅವ್ರ ಕ್ಲಾಸಲ್ಲಿ ಬೈಸ್ಕೊಳ್ಳೋರು, ಯಾಕೆ ಕ್ಲಾಸ್ ವರ್ಕ್ ತಂದಿಲ್ಲ ಅಂತ. ಈ ಥರ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ, ಅದ್ರ ಬಗ್ಗೆ ಎರಡು ಪ್ರಶ್ನೆ ಇಲ್ಲ.
ಓಕೆ,
ಆದರೆ ಯಾ, it was fun. ಎಲ್ಲರೂ ಬಂದು.
ಹೆಂಗೆ ಸ್ಕೂಲಲ್ಲಿ ಆವರೇಜ್ ಸ್ಟೂಡೆಂಟಾ ಅಥವಾ ಡಿಸ್ಟಿಂಕ್ಷನ್?
ಇಲ್ಲ, ನನಗೆ ನಾನು ಆ್ಯಕ್ಟಿಂಗ್ ಸ್ಟಾರ್ಟ್ ಮಾಡಿದಾಗಲೇ ನನಗೆ ಹೇಳಿದರು, ಎಲ್ಲಿವರೆಗೂ ನೀನು ಚೆನ್ನಾಗಿ ಓದ್ತೀಯೋ ಅಲ್ಲಿವರೆಗೂ ಇದರಲ್ಲೆಲ್ಲ ಎನ್ಕರೇಜ್ ಮಾಡ್ತೀವಿ.
ಹಾಂ ಹಾಂ
The day ನಿನ್ನ ಅಕಾಡೆಮಿಕ್ಸಲ್ಲಿ ನಿನ್ನ ಪರ್ಫಾರ್ಮೆನ್ಸ್ ಕಮ್ಮಿ ಆಯಿತು ಅಂದರೆ ಓದ್ ಕಡೆ ಇಲ್ಲಿ ಕಟ್ ಅಂತ.
ಓ, ಕಟ್. ಯಾರು ಹೇಳಿದ್ದು?
ಮನೆಯಲ್ಲಿ ಅಪ್ಪ ಅಮ್ಮ.
ಓ,
ಯಾ, ಸೊ ನನಗೆ ಯಾವತ್ತೂ ನಾನು ಇವನ್ ಸೆಟ್ಗೆ ಹೋದರೆ, see, as a child actor ನೀವು ಅನ್ಕೊಬೋದು ಅದೆಲ್ಲ ಕಲಿಯೋದಕ್ಕೆ ಹೆಂಗಾಯಿತು ಅಂತ.
ಹ್ಮ್
ಚೈಲ್ಡ್ ಆ್ಯಕ್ಟರ್ಗೆ ಒಂದು 2-3 ಗಂಟೆಗಳ ಕಾಲ ಮಾತ್ರನೇ ಒಂದು ದಿನದಲ್ಲಿ ಕೆಲಸ ಇರೋದು.
ಹ್ಮ್
ಆದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಇರಬೇಕಾ?
ಸೆಟ್ಟಲ್ಲಿರ್ಬೇಕಾ?
ಒಬ್ರಿಗೂ ಒಂದು ಚೈಲ್ಡ್ ಆ್ಯಕ್ಟರ್ಗೋಸ್ಕರ ಒಂದು ಗಾಡಿ ಕಳ್ಸಲ್ವಾ?
ಕರೆಕ್ಟು.
ಆ್ಯಂಡ್ ಅವ್ರಿಗೋಸ್ಕರ ಶೂಟ್ನ ಪ್ಲ್ಯಾನ್ ಮಾಡೋಕ್ಕಾಗಲ್ವಾ?
ಆಯಿತು.
ಸೊ ಮಿಕ್ಕಿದ ಟೈಮಲ್ಲಿ ಇವ್ರನ್ನೆಲ್ಲ ತಲೆ ತಿನ್ನೋದ್ರ ಜೊತೆನಲ್ಲಿ ನಾನು ನೋಟ್ಸ್ ಬರ್ಕೊತಾ ಇದ್ದೆ. ವಾಪಸ್ ಮನೆಗೆ ಬಂದು ನನಗೆ ಯಾವತ್ತೂ ನನ್ನ ಹೋಮ್ವರ್ಕ್ನ ಅಥವಾ ನನ್ನ ನೋಟ್ಸ್ನ ಬೇರೆಯವ್ರು ಬರಿಬಾರ್ದು.
ಓ, ಓಕೆ,
ಒಂದಿನ ಯಾವತ್ತೂ ಬೈಸ್ಕೊತೀನಿ ಅಂತ ನಮ್ಮಮ್ಮ 2 ಪೇಜ್ ಬರೆದಿದ್ರು. ಅದನ್ನೆಲ್ಲ ಹರಿದಾಕಿ ಹತ್ತು ಗಲಾಟೆ ಮಾಡಿ, ನೀವು ಯಾಕೆ ಬರೆಯೋಕೆ ಹೋದ್ರಿ ಅಂತೆಲ್ಲನೂ.
ನಾನೇ ಬರೀಬೇಕು.
ಹಾಂ, ಬೈಸ್ಕೊಂಡ್ರು ಪರವಾಗಿಲ್ಲ, ಒಂದಿನ ಲೇಟಾಗಿ ಸಬ್ಮಿಟ್ ಮಾಡ್ತೀನಿ ಅಂತ.
ಓಹ್,
ಸೊ ಈ ಥರ ನನ್ನ ಕೆಲವೊಂದು ವಸ್ತುಗಳು ಅಥವಾ ಕೆಲವೊಂದು ಏನಂತೀವಿ ಆ್ಯಕ್ಟಿವಿಟೀಸ್ ನನಗೆ ತುಂಬ ಹತ್ತಿರವಾಗಿತ್ತು, ನಾನೇ ಮಾಡಬೇಕು ಅಂತ. ಆ್ಯಂಡ್ ಚೆನ್ನಾಗಿ ಓದ್ತಾ ಇದ್ದೆ. In fact towards 9th 10thನಲ್ಲಿ especially.
ದೊಡ್ಡ ಬ್ರೇಕ್ ಥ್ರೂ ಯಾಕೆ ಮಧ್ಯೆ ಭಯ ಆಗ್ತಿದ್ದೀನಿ ಅಂದ್ರೆ, 10ನೇ ಕ್ಲಾಸ್ ಮುಗಿಸಿದ್ಮೇಲೆ ಆಸ್ if ಎಲ್ಲರಿಗೂ ಗೊತ್ತಿರೋ ಹಾಗೆ ನೆಕ್ಸ್ಟ್ PUC ಮಾಡ್ತಾರೆ, ಡಿಪ್ಲೊಮಾಗೆ ಹೋಗ್ತಾರೆ, ಡಿಗ್ರಿ ಮಾಡ್ತಾರೆ, ಆಮೇಲೆ ಮಾಸ್ಟರ್ ಡಿಗ್ರಿ ಮಾಡ್ತಾರೆ. ಆದರೆ ಕಿಶನ್ ಬದುಕಿನಲ್ಲಿ ಕರ್ನಾಟಕ ಸರ್ಕಾರ ಮತ್ತೆ ಮತ್ತೆ ಪರಿಗಣಿಸಿ ಅವ್ರಿಗೊಂದು ಸ್ಪೆಷಲ್ ಅಲೋಕೇಟ್ ಮಾಡ್ಕೊಡ್ತಾರೆ because of his knowledge ಮತ್ತು ಆತನ ಆಸಕ್ತಿಗೆ ಅಂತ. ಕಿಶನ್, ಗೋ ಹೆಡ್, ನೀವ್ ಹೇಳಿದ್ರೆ ಚೆನ್ನಾಗಿರುತ್ತೆ.
ಯಾ, 10thನಲ್ಲಿ ಅದೇ ಚೆನ್ನಾಗಿ ಓದಿ 93% ಬಂತು.
Okay.
In fact like public exam first time ನಾನು ಫೇಸ್ ಮಾಡಿದ್ದು. ಎಷ್ಟೊಂದು ಕ್ಯಾಮ್ರಾ ಅವರೆಲ್ಲ ಬಂದಿದ್ದರು, ನಾನು ಎಲ್ಲಿ ಎಕ್ಸಾಮ್ ಸೆಂಟ್ರಲ್ಲಿ ಬರೀತಾ ಇದ್ನೋ ಅಲ್ಲಿಗೆ. ವೆರಿ ಫನಿ ಎಕ್ಸ್ಪೀರಿಯನ್ಸಸ್ ಎಲ್ಲ ನಡೀತು. ಹೇಗೆ ಇನ್ವಿಜಿಲೇಟರ್ಸು, ಎಕ್ಸಾಮ್ ಹಾಲು ಎಲ್ಲನೂ ಫಸ್ಟ್ ಟೈಮ್ ನೋಡಿದ್ದು.
10th ಸ್ಟ್ಯಾಂಡರ್ಡಿಂದ ಡೈರೆಕ್ಟಾಗಿ ಮಾಸ್ಟರ್ಸ್.
ಹೌದು, ನಾನು ಇನ್ಫ್ಯಾಕ್ಟ್ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ರಿಕ್ವೆಸ್ಟ್ ಮಾಡಿ ಅವರು ಟೈಮ್ ತೊಗೊಂಡು, and in fact 1 year gap ಆಯಿತು ನನ್ನ 10th ಮುಗಿಸಿದ ಮೇಲೆ ಮತ್ತು ಮಾಸ್ಟರ್ಸ್ ಸೇರೋದಕ್ಕೆ.
ಲೆಟರ್ ಬರ್ದು. ಓಕೆ. ಹ್ಮ್ ಹ್ಮ್
ಆ 1 ಇಯರ್ನಲ್ಲಿ ನನ್ನ ಮನೆಯಲ್ಲಿ ಇರಬೇಡ ಅಂತ PUಗೆ ಹಾಕಿದ್ರು.
ಓಕೆ.
ಸೊ PUಗೆ ಹೋಗಿ, ಆಲ್ದೋ ನಾನು ಕಂಪ್ಲೀಟ್ ಮಾಡಲಿಲ್ಲ PUನ. ಆಮೇಲೆ I mean I used to go to college, just ಓದ್ತಾ ಇದ್ದೆ. I was a very good Carmel PU college ಅಂತ ಬಸವೇಶ್ವರ ನಗರ್ನಲ್ಲಿ.
ಯಾವ ಕಾಲೇಜು? ಯಾವ college? ಹಾಂ, ಓಕೆ.
ಯಾಕೆಂದರೆ ಅದೇ ಕಾಲೇಜ್, ಅದೇ ಸ್ಕೂಲ್ಗೆ ನಾನು ತುಂಬ ವರ್ಷಗಳ ಹಿಂದೆ ಗೆಸ್ಟ್ ಆಗಿ ಹೋಗಿದ್ದೆ ಅವ್ರ ಫೆಸ್ಟ್ಗೆ, ಅವ್ರ ಕಾಲೇಜ್ಗೆ. ಸೊ ಅಲ್ಲಿಗೆ ಹೋಗಿ ಓದಿ, like it was very nice. ತುಂಬ ಒಳ್ಳೆ ಎನ್ವೈರ್ನ್ಮೆಂಟ್ ಆ್ಯಂಡ್ ಕ್ಯಾಂಟೀನು, ಸ್ಪೋರ್ಟ್ಸು ಮತ್ತು ಏನೇನೋ ಲೈಕ್ ಏನೋ ಫ್ರೆಷರ್ಸ್ ಡೇ ಅಂತೆ, ಇದೆಲ್ಲನೂ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು.
Care of Footpath 1, Care of Footpath 2, ಒಂದು ಡೆಕೆಡ್ ಗ್ಯಾಪ್ ಇದೆ ಕಿಶನ್, ಒಂದು ಡೆಕೆಡ್ ಗ್ಯಾಪ್ ಇದೆ.
ಹೌದು. ಹೌದು. ಹೌದು.
ಸಿ, ಯಾರೋ ಒಬ್ಬ ಬಾಲಕ ಟ್ರೆಂಡಿಂಗ್ ಅಲ್ಲಿ ಇದ್ದಾನೆ, ಆತ ಡಿಮ್ಯಾಂಡಿಂಗ್ ಅಲ್ಲಿ ಇದ್ದಾನೆ, ಆಕ್ಟಿಂಗ್ ಅಲ್ಲಿ, ಸಿಂಗಿಂಗ್ ಅಲ್ಲಿ, ಎಡಿಟಿಂಗ್ ಅಲ್ಲಿ, ಡೈರೆಕ್ಷನ್ ಅಲ್ಲಿ ನ್ಯಾಷನಲ್ ಅವಾರ್ಡ್ ಪಡೆದಿದ್ದಾನೆ ಅಂದ ತಕ್ಷಣ ಆಫರ್ಗಳು ಬರ್ಬೇಕಲ್ಲ, ಕಿಶನ್ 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 ಅಂತ ಆಫರ್ಗಳು ಬಂತ ಹಾಗೆ ಹೇಗಿತ್ತು ಅವಾಗ?
I am sure ಬಂತು. ನನಗೆ ಅದ್ರ ಬಗ್ಗೆ ಜಾಸ್ತಿ ಹೇಳ್ತಾ ಇರಲಿಲ್ಲ ಮನೆಯಲ್ಲಿ, ನಮ್ಮ ಫಾರ್ their own reasons. ಆದರೆ Care of Footpath ಆದಮೇಲೆ 100 ಡೇಸ್ ಆಯಿತು ಸಿನಿಮಾ, ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಮತ್ತು 11 ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ಸಿನಿಮಾ ಗೆಲ್ಲುತ್ತೆ.
ವಾವ್.
ಸೊ ಹಲವಾರು ದೇಶಗಳಿಗೆ ಓಡಾಡಿ, ಅಲ್ಲಿನ ಫಿಲ್ಮ್ ಫೆಸ್ಟಿವಲ್ಸ್ನ ಅಟೆಂಡ್ ಮಾಡಿ, ಅಲ್ಲಿ ಬೇರೆ ಸಿನಿಮಾಗಳನ್ನು, ಬೇರೆ ಭಾಷೆಗಳ ಸಿನಿಮಾಗಳನ್ನು ನೋಡಿ, ಅವ್ರ ಕಲ್ಚರ್ ಬಗ್ಗೆ ಎಕ್ಸ್ಪೀರಿಯನ್ಸ್ ಮಾಡಿ. So there was a lot of travel around the world for the next 3-4 years.
So ಅದು ಒಂದು ಡೆಕೆಡ್ ಸ್ಟೋರಿ.
Yeah, ಅದ್ರ ಮಧ್ಯದಲ್ಲಿ ನನ್ನ 10th ಆಯಿತು. ಸೊ ಒಂದು ಒನ್ ಇಯರ್ ಅದಕ್ಕೆ ಗಮನ ಕೊಡಬೇಕಾಗಿತ್ತು. ಆ್ಯಂಡ್ ಅದಾದಮೇಲೆ ಮಾಸ್ಟರ್ಸ್ ಆಯಿತು.
ಯಾರಿಗೂ ಕಿಶನ್ ಅಲ್ಲ, ಯಾರಿಗೂ ಕಿಶನ್ ಹೇಗಿದ್ದಾನೆ ಅಂತ ಅವಾಗ ಗೊತ್ತಿಲ್ಲ, ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಇಂಡಸ್ಟ್ರಿ ನಿಮ್ಮನ್ನ ಮರ್ತ್ಬಿಡ್ತು, ಪ್ರೇಕ್ಷಕರು ನಿಮ್ಮನ್ನ ಮರ್ತ್ಬಿಟ್ರು. ಬರೀ ನಿಮ್ಮನೆ, ನಿಮ್ ಫ್ರೆಂಡ್ಸು.
ಮರ್ತರು ನಾನೇನು ಹೇಳಲ್ಲ, ಕಮ.
ಅಂದ್ರೆ out of sight is out of mind ಅಲ್ಲ, ಸಾಮಾನ್ಯ ನೋಡ್ಬೋರು ಓಕೆ ಬಿಡಪ್ಪ ಎಲ್ಲೋ ಇದ್ದಾರೆ ಅನ್ನೋದೊಂದು ಇತ್ತು ಸಡನ್.
ಅಂದರೆ ನೀವು ಹೊರಗಿನ ಪ್ರಪಂಚದಿಂದ ನಿಂತು ನೋಡ್ತಾ ಇದ್ದೀರಾ, ಹೇಳ್ತಾ ಇದ್ದೀರಾ, ಬಟ್ ನನಗದು ಮ್ಯಾಟ್ರ್ ಆಗಲಿಲ್ಲ ಅಥವಾ ಆಟ್ ಪ್ರೆಸೆಂಟೂ ಮ್ಯಾಟ್ರ್ ಆಗಲ್ಲ.
ಈ ಕಡೆ ಪರ್ಸೆಪ್ಷನ್. ಓಕೆ,
ನಾನು don't take it in a wrong way sir, ಆದರೆ ಅದ್ರ ಬಗ್ಗೆ ಮಾತಾಡಿ ಎಲ್ಲಿ ಹೋಗ್ತಾ ಇದ್ದೀವಿ ಅಥವಾ ಏನು, ಯಾ ಆಗಿರ್ಬೋದು.
ಇಲ್ಲ ಇಲ್ಲ, ನೋ ನೋ.
ಬಟ್ ಇವತ್ತು I am back.
Okay, good. But ನನ್ನ ಪ್ರಶ್ನೆ ಒಂದು ಕಾನ್ಶಿಯಸ್ ಕಾಲ್ ಅಲ್ವಾ, 10 ವರ್ಷದ್ದು ನಾನು ಹಿಂಗಿರ್ಬೇಕು, ಹೀಗ್ ಮಾಡ್ಬೇಕು.
So ಇವತ್ತು ನಾನು ನಿಮ್ಮ ಶೋನಲ್ಲಿದ್ದೀನಿ. ಅಂದರೆ ಈ ನಥಿಂಗ್ ವಾಸ್ ಪ್ಲ್ಯಾಂಡ್.
ಓಕೆ,
ಇದನ್ನ 10 ವರ್ಷ ಆದಮೇಲೆ ನೆಕ್ಸ್ಟ್ ಸಿನಿಮಾ ಡೈರೆಕ್ಟ್ ಮಾಡ್ತೀನಿ. ಇವಾಗ ನೀವು Care of Footpath 2 ತೊಗೊಂಡ್ರೆ ಅದ್ರ 10 ವರ್ಷ ಆದಮೇಲೆ ನಾನು ಇವಾಗ ವಾಪಸ್ ಬಂದಿರೋದು. Care of Footpath 2 2016, 15, 16ರಲ್ಲಿ.
correct, ಹೌದು. 15, 16, 15, ಕರೆಕ್ಟ್.
ಸೊ ಆಲ್ಮೋಸ್ಟ್ 10 ವರ್ಷ ಆಯಿತು. Nothing was planned, ಎಲ್ಲನೂ ಒಂದರಿಂದ ಒಂದು, ಒಂದರಿಂದ ಒಂದು ಆಗಿದ್ದಷ್ಟೇ.
ಸೊ ನಾನು ಕಣ್ಣಾಳಿಸ್ ನೋಡಿದ್ದಾಗ, ಏ ಕಿಶನ್ ಬ್ಯಾಕ್, because ನಾನು ಟಿವಿಲಿ ಕೆಲಸ ಮಾಡ್ತಿದ್ದೆ ಅವಾಗ, ನಾನು ಇಂಟರ್ವ್ಯೂ ಮಾಡಿದೆ.
ಹಾಂ, yes, absolutely,
ಓ ಏನೋ ಮತ್ತಷ್ಟು ಏನೋ 2x 3x 4x ಬೆಳೆದಿರೋ ಕಿಶನ್ ನೋಡಿದೆ ನಾನು. ಅದನ್ನ ಸ್ಕ್ರೀನ್ ಮೇಲೂ ನೋಡಿದ್ದಾಯ್ತು, ಮಾತಲ್ಲೂ ನೋಡಿದ್ದಾಯ್ತು. So it's Care of Footpath 2.
yes. Care of Footpath 2 ಅದೇ ಜುವೆನೈಲ್ ಜಸ್ಟಿಸ್ ಮತ್ತು ಚಿಕ್ಕ ವಯಸ್ಸಿನಲ್ಲಿ ಅಪರಾಧಕ್ಕೆ ಸಿಕ್ಕಿ ಬಿದ್ದವರು ಅಂತ ಅಂತೀವಿ, ಅವ್ರ ಬಗ್ಗೆ ಹೇಗೆ ಲಾ ಹೇಗೆ ನೋಡುತ್ತೆ, ಪೊಲೀಸ್ ಹೇಗೆ ನೋಡ್ತಾರೆ, ಜನ ಹೇಗೆ ನೋಡ್ತಾರೆ, ಆಕ್ರೋಶ ಹೇಗಿರುತ್ತೆ ಜನರದ್ದು, ಇದ್ರ ಬಗ್ಗೆ. ಅದರಲ್ಲೂ ದೊಡ್ಡ ದೊಡ್ಡ ನಟ ನಟಿಯರು ಕೆಲಸ ಮಾಡ್ತಾರೆ. ಆ್ಯಂಡ್ ಈ ಸಿನಿಮಾ ಮುಂದಕ್ಕೆ ಹೋಗಿ it will be the first film of Kannada to get into the final list of Oscars.
ಹಾ,
ಸೊ ಅದೊಂದು ಅಗೇನ್ ಕಳಿಸ್ಬೇಕು ಕಳಿಸ್ಬೇಕು, ಅಲ್ಲಿಗೆ ಹೋಗಿ ಭರ್ತಿ ಮಾಡಬೇಕು, ಸಿನಿಮಾನ ಅಪ್ಲೈ ಮಾಡಬೇಕು, it should be in that list of Oscar movies ಅಂತ ಒಂದು ಇತ್ತು, ಒಂದು ಕನಸು ಸಿನಿಮಾ ಮಾಡಿದ್ಮೇಲೆ. ಆ್ಯಂಡ್ ಅದ್ರ ಕಡೆ ಕೆಲಸ ಮಾಡಿಕೊಂಡು we made it happen. 10 ಇಯರ್ಸ್ನಲ್ಲಿ ನಮ್ಮ ಇಂಡಸ್ಟ್ರಿ ಹೇಗೆ ಇವಾಲ್ವ್ ಆಗಿತ್ತು ಅಂದರೆ, ಒಂದು ಸಿನಿಮಾಕ್ಕೆ ಪ್ರಮೋಟ್ ಮಾಡಿ ಅದನ್ನು ಬಿಡುಗಡೆ ಮಾಡಲಿಲ್ಲ ಅಥವಾ ವಿತರಣೆ ಮಾಡಲಿಲ್ಲ ಅಂದರೆ ಜನಕ್ಕೆ ಗೊತ್ತಿರಲ್ಲ ಸಿನಿಮಾ ಅಂತ. ಇವತ್ತೂ ನೋಡಿದವರು ಅನ್ಕೊಬೋದು, Care of Footpath 2 ಅಂತ ಬೇರೆ ಬಂದಿತ್ತಾ ಅಂತ. Yeah, lot of people don't know ಸಿನಿಮಾದ ಬಗ್ಗೆ. ಅದಕ್ಕೆ ಸಿಗಬೇಕಾದ ಒಂದು ಪ್ರಾಬ್ಲಿ ಕಮರ್ಷಿಯಲ್ ಸಕ್ಸಸ್ ಸಿಗ್ಲಿಲ್ವೇನೋ ಹಲವಾರು ರೀಸನ್ಗಳಿಂದ. ಬಟ್ ನಾನು ಮಾಡಿದ ಉದ್ದೇಶ, ಸಿನಿಮಾ ಹಿಂದೆ ಇದ್ದ ಒಂದು ಉದ್ದೇಶ ಡೆಫಿನೆಟ್ಲಿ ಸಿನಿಮಾ ಅದನ್ನು ಫುಲ್ಫಿಲ್ ಮಾಡ್ತು.
ಬಟ್ ಇವಾಗೆಲ್ಲ ಅಳಿಯೋದು ಹಾಗೆ ಅಲ್ವಾ? ಇವಾಗೆಲ್ಲ ಒಂದು ಸಿನಿಮಾದ ಯಶಸ್ಸನ್ನ ಅಳಿಯೋದು ಹಾಗೆ ಅಲ್ವಾ? ಕಮರ್ಷಿಯಲ್ ಸಕ್ಸಸ್ ಆಯ್ತಾ?
ಖಂಡಿತ. ಯಾ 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 ಇಲ್ಲ, ಏನು ತಲೆ ಕೆಡ್ಸ್ಕೊಂಡು ಏನು ಮಾಡೋಕ್ಕಾಗತ್ತೆ sir?
ಬಟ್ ನೀವಾಗ ಅದರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಲ್ಲ.
I only put myself down rather than ಮುಂದೆ ಹೇಗೆ ಇನ್ನೂ ಬೆಳಿಬೋದು, ಹೇಗೆ ಆ ಮಿಸ್ಟೇಕ್ಸ್ನ ಆಗದೆ ಇರಂಗೆ ನಾನು ನೋಡ್ಕೊಬೇಕು ಅಂತ. ಯಾಕೆಂದರೆ Care of Footpath 2ನಲ್ಲಿ ನಾನು ನಿರ್ಮಾಣ ಮಾಡಲಿಲ್ಲ, ಬೇರೆಯವ್ರ ಕೈನಲ್ಲಿತ್ತು. So because of various reasons ಹೇಗೆ ನಾನು ಅಂದ್ಕೊಂಡಿದ್ದೆ ಇದು ಪ್ರದರ್ಶನಗೊಳ್ಬೇಕು ಅಂತ, ಮೇ ಬಿ ಗೊಳ್ಳಿಲ್ವೇನೋ. ಸೊ ಯಾ, ಪ್ರತಿಯೊಂದರಿಂದನೂ ಕಲಿತೀವಿ ಅಂತ ಹೇಳ್ತೀವಲ್ಲ, ಸೊ ಅದರಲ್ಲಿ ಏನೇನು ಪಾಸಿಟಿವ್ಸ್ ಇದೆ, I pick that up. Negatives ಇದೆ, ಅದರಿಂದ ಕಲ್ತಿದ್ದೀನಿ.
ಸ್ಟ್ರೆಸ್ ಮಾಡಿ, ಕೋಟ್ ಮಾಡಿ, bold and italic, how's your teenage?
<laughs> ಸಿನಿಮಾ ಬಗ್ಗೆ ಕೇಳ್ತಾ ಇದ್ದೀರಾ? Cinema ಬಗ್ಗೆ ಕೇಳ್ತಾ ಇದ್ದೀರಾ?
Of course teenage ಒಂದು ಸಿನಿಮಾ ಇದು ಬಂತು, ಹೀರೋ ಆಗಿ ಬಂತು.
ಹೌದು ಹೌದು ಹೌದು.
You look so handsome, hunk ಆಗಿ, ಚಂದವಾಗಿ, ಗುಡ್ ಕಮ್ ಬ್ಯಾಕ್ ಆಕ್ಚುಲಿ ಹಂಗೆ.
ಯಾ, ಟೀನೇಜುನು it was a very fun film ಕೆಲಸ ಮಾಡೋದಕ್ಕೆ ನಾನು. ಯಾಕೆಂದರೆ I was just an actor, ನಿರ್ದೇಶನ ಅಥವಾ ಬೇರೆ ಏನೂ ಇರಲಿಲ್ಲ. ಅಫ್ಕೋರ್ಸ್ ಪೋಸ್ಟ್ ಪ್ರೊಡಕ್ಷನ್ನಲ್ಲಿ ಎಡಿಟಿಂಗ್ ಮಾಡ್ತೀನಿ ಸಿನಿಮಾದ. ಆದರೆ as an actor it was very fun to work with. ಎಲ್ಲಾನು ಹೊಸ ಕಾನ್ಸೆಪ್ಟು. ಇನ್ಫ್ಯಾಕ್ಟ್ ನಾನು ಇವತ್ತು ವಾಪಸ್ ನಿಂತು ನೋಡಿದ್ರೆ ಟೀನೇಜ್ ಸಿನಿಮಾನ, I would say ಅದು ತುಂಬ ಬೇಗ ಮಾಡಿದ್ವಿ ಆ ಸಿನಿಮಾನ, ಅಥವಾ ತುಂಬ ಬೇಗ ಮಾಡಿದ್ರು ಅದ್ರ ಮೇಕರ್ಸ್ ಈ ಸಿನಿಮಾನ ಅಂತ. ಆ ಟೈಮ್ನಲ್ಲಿ ಅದು ತುಂಬ ಇತ್ತು ಜನಕ್ಕೆ ಅಕ್ಸೆಪ್ಟ್ ಮಾಡೋದಕ್ಕೆ. ಕಮಿಂಗ್ ಆಫ್ ಏಜ್ ಅಂತೀವಿ, ಅಂದರೆ ವಯಸ್ಸಿಗೆ ಬರೋ ಹುಡುಗ ಹುಡುಗಿರ ಬಗ್ಗೆ ಸಿನಿಮಾ. ಅದಾದಮೇಲೆ ಒಂದು 5 ವರ್ಷ 6 ವರ್ಷ ಗ್ಯಾಪ್ ಆದಮೇಲೆ ಕನ್ನಡದಲ್ಲಿ ಮತ್ತೆ ಸಿನಿಮಾಗಳು ಬರುತ್ತೆ ವಯಸ್ಸಿಗೆ ಬರೋರ ಮೇಲೆ, and they become very good hit and very good successes.
ಹೌದು.
So yeah, it was a nice film. ಅದರಲ್ಲಿ ಅಂಡರ್ ವಾಟರ್ ಸಾಂಗ್ ಒಂದು ಮಾಡಿದ್ವಿ. ಫಸ್ಟ್ ಟೈಮ್ ಒಂದು ಎಂಟೈರ್ ಹಾಡನ್ನು ನೀರೊಳಗಡೆ ಚಿತ್ರೀಕರಣ ಮಾಡಿ, ಲಿಪ್ಸಿಂಕ್ ಮಾಡಿ, ಹೊಸ ಹೊಸ ಎಕ್ಸ್ಪೀರಿಯನ್ಸ್ಗಳಿತ್ತು, ಹೊಸದನ್ನು ಕಲಿತೆ. It was very nice.